ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದ್ಬಿಟ್ಟು ಬುಧವಾರ ಆಗಿರುತ್ತೆ. ಬುಧವಾರ ಮಾರ್ನಿಂಗ್ ತಿಂಡಿಯಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ವ್ಲಾಗ್ ಮಾಡೋಣ ಇವತ್ತು ಅಂತ. ಯಾಕಂದ್ರೆ ತುಂಬ ದಿನ ಆಗಿತ್ತು ವ್ಲಾಗೇ ಮಾಡಿರಲಿಲ್ಲ, ಹೇಳಿದ್ನಲ್ವಾ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಸ್ವಲ್ಪ ವ್ಲಾಗ್ ಮಾಡೋಕೆ ಆಗ್ಲೇ ಇಲ್ಲ, ಹಾಗಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಫೈನಲಿ ಒಂದು ವ್ಲಾಗ್ ಮಾಡಿ ಹಾಕೋಣ ಇವತ್ತಾದ್ರು ಅಂತ ಅಂದ್ಬಿಟ್ಟು ಬುಧವಾರ ನಾನು ಶೂಟ್ ಮಾಡ್ಕೊಂಡೆ, ಬಟ್ ಇವತ್ತು ಹಾಕ್ತಾ ಇದೀನಿ. ಇಲ್ಲಿ ತಿಂಡಿಗೆ ದೋಸೆ ಮಾಡ್ತಾ ಇದ್ದೀನಿ. ಹಿಟ್ಟೆಲ್ಲ ರುಬ್ಬಿಟ್ಟಿದ್ದೀನಿ, ಏನೇ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ದೋಸೆ ಮೇಲೆ ಪುಟ್ ಪುಟ್ಟದಾಗ ಹಾಕೊಡ್ತಾ ಇದೀನಿ ಮಗನಿಗೆ. ಹಾಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡ್ತಿದ್ದೆ. ಚೆನ್ನಾಗಿರುತ್ತೆ ಪುಟ್ ಪುಟ್ಟದಾಗ ಹಾಕೊಟ್ರೆ ಇಷ್ಟಪಡ್ತಾರೆ ಮಕ್ಕಳು. ನನ್ನ ಮಗ ಎಸ್ಪೆಷಲಿ ಕೇಳ್ತಾನೆ, ಚಿಕ್ಕದಾಗ ಹಾಕೊಡು ಮಮ್ಮಿ, ಚಿಕ್ಕದಾಗ ಹಾಕೊಡು ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ನಿಗೆ ಹಾಕೊಡೋಣ ಅಂತ ಅಲ್ಲಿ ಒಂದ್ ರೌಂಡ್ ಹಾಕೊಟ್ಟು ತಿಂತಿದ್ದ. ಇನ್ನು ನನ್ನ ಮಗಳಿಗೆ ಹಾಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಕ್ತಿದ್ದೆ. ಹಾಗೆ ನೀಟಾಗೆಲ್ಲ ಕಿಚನ್ ನೈಟ್ ಕ್ಲೀನ್ ಮಾಡಿದ್ರು ಕೂಡ ನೋಡಿ, ಬೆಳಗ್ಗೆ ಎದ್ದು ಜಸ್ಟ್ ಒಂದು ದೋಸೆ ಚಟ್ನಿ ಮಾಡಿದಕ್ಕೆ ಕಿಚನ್ ಎಲ್ಲ ಎಷ್ಟು ಮೆಸ್ಸಿಯಾಗಿ ಕಾಣಿಸ್ತಿದೆ ಆಲ್ರೆಡಿ. ಹಾಗಾಗಿ ಒರ್ಸ್ಕೊಂತ ಇದ್ದೆ, ಸ್ವಲ್ಪ ಎಗ್ರಿರುತ್ತಲ್ವಾ ಏನಾದ್ರು ಮಾಡಿದಾಗ ನನಗೆ ಸ್ವಲ್ಪ ನೀಟಾಗಿರ್ಬೇಕು ಕಿಚನ್. ಏನಾದ್ರಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದೀನಿ ಅಂದ್ರೆ, ಅಡ್ಗೆ ಏನಾದ್ರು ಮಾಡ್ತಾ ಅಂದ್ರೆ ಏನೋ ನನ್ಗೆ ಒಂಥರ ಹೀಟೆಡ್ ಅನ್ಸ್ತಾ ಇರುತ್ತೆ. ಹಾಗಾಗಿ ಯಾವಾಗ ಒರ್ಸ್ಕೊಂತಾನೆ ಇರ್ತೀನಿ. ಒಟ್ನಲ್ಲಿ ದಿನಕ್ಕೆ ಅದು ಎಷ್ಟು ಸಲ ಒರೆಸ್ತೀನೋ ಗೊತ್ತಿಲ್ಲ. ಕಿಚನಲ್ಲೇ ತುಂಬಾ ಹೊತ್ತು ಇರ್ತೀನಿ. ನಮ್ಮ ಹಸ್ಬೆಂಡ್ ಅಂತೂ ಬೈತಾನೆ ಇರ್ತಾರೆ, ಏನೊಂದು ಟಿಫನ್ ಮಾಡೋದಕ್ಕೆ ಅಲ್ಲೇ ಇರ್ತೀಯ ಒಂದ್ 4 ಅವರು, ಅಡುಗೆ ಮಾಡೋದಕ್ಕೆ 4 ಅವರ್ ಅಲ್ಲೇ ಇರ್ತೀಯ, ದಿನ ಪೂರ್ತಿ ಕಿಚನಲ್ಲೇ ಇರ್ತೀಯಲ್ಲ ಅಂತ ಇರ್ತಾರೆ. ಬಟ್ ನನಗೆ ಕಷ್ಟ ನನಗೆ ಗೊತ್ತು. ನನಗೆ ಅಡುಗೆ ಮಾಡಿದ್ಮೇಲೆ ನೀಟಾಗಿ ಕಿಚನ್ ಕ್ಲೀನ್ ಮಾಡಿರ್ಬೇಕು, ಎಲ್ಲ ನೀಟಾಗಿ ವಾಶ್ ಆಗಿರ್ಬೇಕು ಪಾತ್ರೆಗಳೆಲ್ಲ, ಈ ರೀತಿಯಾಗಿ ನೋಡ್ಕೊಂತೀನಿ. ಬಟ್ ಅವ್ರಿಗೇನು ಗೊತ್ತು. ಅದ್ರಲ್ಲೂ ಇವಾಗ ನಾನು ನಿಮ್ಗೊಂದು ವಿಷಯ ಹೇಳ್ಬೇಕು. ನಮ್ಮ ಅತ್ತೆ ಕೂಡ ಬಂದಿದ್ದಾರೆ ಮನೆಗೆ. ಅಂದ್ರೆ ನಾವು ನನ್ನ ಹುಷಾರಿಲ್ಲ ಅಂತ ಹೇಳದ್ನಲ್ವಾ, ಅಂದ್ರೆ ಒಂದ್ ಸ್ವಲ್ಪ ಒಂಚೂರು ರಿಕವರಿ ಆಗ್ಬೇಕಾಗಿತ್ತು. ಅಷ್ಟೊಂದು ನಮ್ಮ ಅತ್ತೆನೂ ಕೂಡ ಹುಷಾರಿಲ್ಲ ಅಂತ ಬಂದ್ರು. ಪಾಪ ಅವ್ರಲ್ಲಿ ಅವರು ಕೂಡ ಒಬ್ರೆ, ನಮ್ಮ ಮಾವ ಮತ್ತೆ ನಮ್ಮ ಅತ್ತೆ ಇಬ್ರೇ ಇದ್ದಿದ್ ಮನೆಯಲ್ಲಿ. ಅವರು 2 ದಿವಸ ಇದ್ದಾರೆ, ರೆಸ್ಟ್ ಮಾಡಿದ್ದಾರೆ, ಬಟ್ ಹುಷಾರಾಗಿಲ್ಲ, ಅವ್ರ ಕೈಲೂ ಆಗಿಲ್ಲ, ಅಲ್ಲಿ ಏನು ಮಾಡ್ಕೊಂತೀನಿ ಅದು ಕೆಲಸ ಆಗಿಲ್ಲ ಅಂದ್ಬಿಟ್ಟು ಇಲ್ಲಿ ಬಂದು ರೆಸ್ಟ್ ಮಾಡ್ತಾರೆ. ಆಕ್ಚುಲಿ ಇನ್ನೂ ಮನೇಲಿ ಇದ್ದಾರೆ, ನಾನೇನು ವಿಡಿಯೋ ಮಾಡಿಲ್ಲ ಅವ್ರದ್ದು. ಬಟ್ ಮನೇಲಿ ಆಲ್ಮೋಸ್ಟ್ 1 ವೀಕ್ ಆಯ್ತು ಬಂದು, 1 ವೀಕಿಂದನೂ ಕೂಡ ಮನೇಲೇ ಇದ್ದಾರೆ. ಇನ್ನೂ ಅವ್ರಿಗೆ ರಿಕವರಿ ಆಗಿಲ್ಲ, ಸ್ವಲ್ಪ ಪರವಾಗಿಲ್ಲ ಅಷ್ಟೇ. ಫುಲ್ ರಿಕವರಿ ಆಗೋರ್ಗು ಕಳ್ಸಲ್ಲ, ನೀಟಾಗೆಲ್ಲ ರಿಕವರಿ ಆದ್ಮೇಲೆ ಊರಿಗೆ ಹೋಗ್ತಾರೆ. ಹಾಗಾಗಿ ಇಷ್ಟು ಜನಕ್ಕೂ ಅಡುಗೆ ಮಾಡೋ ಅಷ್ಟೇ ನನಗಂತೂ ಮತ್ತೆ ಯಾವಾಗ ಮಲ್ಕೊಂತೀನೋ ಅಂತ ಅನ್ಸ್ಬಿಟ್ಟಿದೆ, ಆ ಲೆವೆಲ್ಗೆ ಆಗ್ಬಿಟ್ಟಿದೆ ನನಗಂತೂ. ಯಾಕೆಂದ್ರೆ ಮೊದಲೇ ಹುಷಾರಿಲ್ಲ ನನಗೆ, ಆ ಹುಷಾರಿಲ್ಲ ಟೈಮಲ್ಲಿ ಇಷ್ಟೊಂದು ಕೆಲಸ, ಅದು ಮೂರೊತ್ತು ಅಡುಗೆ ಅಂತಂದ್ರೆ ಸಖತ್ ಕಷ್ಟ ಆಗುತ್ತೆ. ಅವ್ರು ಕೂಡ ಹುಷಾರಿಲ್ಲ ಅನ್ನೋ ಅಲ್ವಾ, ಹಾಗಾಗಿ ಅವ್ರ ಗಂಜಿ ಅಂತೆ, ಬರೀ ಮುದ್ದೆ ಈ ರೀತಿ. ನಮ್ಮನೇಲಿ ನಾನು ಡೈಲಿ ಮುದ್ದೆ ಮಾಡಲ್ಲ, ಇನ್ನು ಮತ್ತೆ ಮಾವ ಬಂದಿದ್ದಾರೆ ಅಂದ್ರೆ ಡೈಲಿ ಮುದ್ದೆ ಮಾಡ್ಲೇಬೇಕಾಗತ್ತೆ, ಮತ್ತೆ ಅವ್ರಿಗೆ ಸಪ್ರೇಟಾಗಿ ಮಾಡ್ಬೇಕಾಗತ್ತೆ, ಈ ರೀತಿ ಆಗಿದೆ. ಬಟ್ ಒಟ್ನಲ್ಲಿ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಿದೆ, ಏನೂ ಮಾಡೋಕ್ಕಾಗಲ್ಲ. ನಾನು ನೋಡ್ಕೋಬೇಕಲ್ವ ನಮ್ಮ ಅತ್ತೆನ, ನಾನೇ ನೋಡ್ಕೊಂಡಿಲ್ಲ ಅಂತಂದ್ರೆ ಇನ್ಯಾರು ನೋಡ್ಕೊಂತಾರೆ.
ಹಸ್ಬೆಂಡ್ ಹಾಸ್ಪಿಟ್ಲ್ಗೆಲ್ಲ ಕರ್ಕೊಂಡೋಗಿ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿ ಎಲ್ಲ ನೋಡ್ಕೊಂತಿದ್ದಾರೆ. ನಾನು ಜಸ್ಟ್ ಮನೇಲಿ ಅವ್ರಿಗೆ ಜ್ಯೂಸಸ್ಸು ಮತ್ತೆ ತಿಂಡಿ ಹಣ್ಣುಗಳು ಕೊಡೋದು, ಈ ರೀತಿ ಒಟ್ಟಿನಲ್ಲಿ ಫುಲ್ ಸೇವೆ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು ನಮ್ಮ ಅತ್ತೆಗೆ. ಇವಾಗ ಪರವಾಗಿಲ್ಲ, ಆರಾಮಾಗಿ ರೆಸ್ಟ್ ಮಾಡ್ತಾರೆ. ಪಾಪ ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ರಲ್ವಾ, ಆಗಲ್ಲ. ಇವಾಗ ಫುಲ್ ಲೀವ್ ಹಾಕ್ಬಿಟ್ಟು ಬಂದಿದ್ದಾರೆ. 1 ವೀಕ್ ಫುಲ್ಲು ಲೀವ್ ಹಾಕಿದ್ದಾರೆ, ಹಾಕಿ ಆರಾಮಾಗಿ ರೆಸ್ಟ್ ಮಾಡ್ತಾರೆ. ಮತ್ತೆ ತಿಂಡಿ ಎಲ್ಲ ಆಯ್ತು, ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿ ಮಗನ್ನ ರೆಡಿ ಮಾಡಿದೆ. ಅವನು ಕೂಡ ಸ್ಕೂಲ್ಗೆ ಹೊರಟಕ್ಕೆ ರೆಡಿ ಆಗಿದ್ದಾನೆ. ಇಲ್ಲಿ ನನ್ನ ಮಗಳು ಕೊಟ್ಟಿದ್ದೆ, ತಿಂದಿರ್ಲಿಲ್ಲ, ತಿನ್ಸ್ತಿದ್ದೆ. ಇನ್ನ ಬರೀ ಒಂದ್ ತಿಂದು ಹಂಗೆ ಬಿಟ್ಟಿದ್ಲು. ನಾನು ಕೂಡ ತಿನ್ಕೊಂಡು ಅವಳಿಗೂ ಕೂಡ ತಿನ್ನಿಸ್ತಾ ಇದ್ದೆ. ಈಗ ನನ್ನ ಮಕ್ಳಿಬ್ರು ಕೂಡ ರಿಕವರಿ ಆಗಿದ್ದಾರೆ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಓಕೆ, ಪರವಾಗಿಲ್ಲ, ಆರಾಮಾಗಿದ್ದಾರೆ. ನಾನು ಕೂಡ ಓಕೆ. ಇವಾಗ ನಾನು ಏನ್ ವಿಡಿಯೋ ವಾಯ್ಸ್ ಓವರ್ ಕೊಡ್ತಾ ಇದೀನಲ್ಲ, ಇವತ್ತು ಚೆನ್ನಾಗಿದ್ದೀನಿ, ಏನಿಲ್ಲ. ಸ್ವಲ್ಪ ನನ್ಗೆ ತಲೆ ಭಾರ ಅನ್ನೋದು ಇತ್ತು ನನ್ಗೆ. ಆಕ್ಚುಲಿ ನನ್ಗೆ ನನ್ನ ಮಕ್ಳಿಗಿಬ್ರು ಕೂಡ ವೈರಲ್ ಫೀವರ್ ಆಗಿತ್ತು. ನನಗೆ ವೈರಲ್ ಫೀವರ್ ಅಲ್ಲ, ನನಗೆ ಟೈಫಾಯ್ಡ್ ಬಂದಿತ್ತು. ಎಷ್ಟು ವರ್ಷ ಆದ್ಮೇಲೆ ಬಂದಿದೆ ಅಂದ್ರೆ ನನಗೆ ಜ್ವರ ಅನ್ನೋದೇ ಬಂದಿಲ್ಲ. ನಾನು ಯಾವತ್ತೂ ಕೂಡ ಜ್ವರ ಅಂತ ಮಲಗಿದಳೇ ಇರ್ಲಿಲ್ಲ. ಯಾವಾಗ ಕೂಡ ಕಾಮನ್ ಆಗಿ ಥ್ರೋಟ್ ಇನ್ಫೆಕ್ಷನ್, ಜಸ್ಟ್ ಕೋಲ್ಡ್ ಅಷ್ಟೇ. ಅದು ಕೂಡ ತುಂಬಾ ರೇರ್ ಆಗ್ತಾ ಇತ್ತು. ಬಟ್ ಫಸ್ಟ್ ಟೈಮ್ ನನಗೆ ಟೈಫಾಯ್ಡ್ ಅನ್ನೋದು ಬಂದಿದೆ. ಬಟ್ ನಂಗೆ ಟೈಫಾಯ್ಡ್ ಬಂದ್ರೂ ಕೂಡ ನಾನು ಎಷ್ಟು ಆಕ್ಟಿವ್ ಆಗಿದ್ದೀನಿ ಅಂತಂದ್ರೆ ನಾನು ಒಂದ್ ದಿವಸ ಕೂಡ ರೆಸ್ಟ್ ಮಾಡ್ಲೇ ಇಲ್ಲ. ಯಾಕಂದ್ರೆ ಬೆಳಗ್ಗೆ ಎದ್ದೇಳೋದು ಕಾಮನ್ ಆಗಿ ಮನೆ ಕೆಲಸ, ತಿಂಡಿ, ನನ್ನ ಮಗನ್ ಸ್ಕೂಲ್ ಕಳ್ಸೋದು, ಮತ್ತೆ ಮಧ್ಯಾಹ್ನ ಊಟ, ರಾತ್ರಿ ಎಲ್ಲ ಕೂಡ ನಾನೇ ಮಾಡ್ಕೊಂತ ಇನ್ ಕೆಲಸ ಅಂತೂ ರೆಗ್ಯುಲರ್ ಆಗಿ ನಡೀತಾನೆ ಇದೆ. ಬಟ್ ನನ್ಗೆ ಫೀವರ್ ಅಂತಂದಾಗ ಜ್ವರ ಅಂತ ಬಂದಿರ್ಲಿಲ್ಲ, ಅಂದ್ರೆ ನನಗೆ ಅನ್ಸ್ತಿತ್ತು ಜ್ವರ ಅಂತ. ಮತ್ತೆ ಬಾಡಿ ಪೇನ್ ತುಂಬಾ ಇತ್ತು, ಮತ್ತೆ ತಲೆ ಭಾರ, ತಲೆನೋವು ಸಖತ್ತಿತ್ತು. ಬಟ್ ಹಾಸ್ಪಿಟ್ಲ್ಗೆಲ್ಲ ಹೋಗಿ ಬ್ಲಡ್ ಚೆಕಪ್ ಎಲ್ಲ ಮಾಡಿಸ್ದಾಗ ಟೈಫಾಯ್ಡ್ ಅಂತ ಕನ್ಫರ್ಮ್ ಆಯ್ತು. ಅವ್ರು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಾಗ ನನ್ಗೆ ಅದರಿಂದ ಸ್ವಲ್ಪ ಆಕ್ಟಿವ್ ಆಗಿದ್ದೆ. ನನ್ಗೇನ್ ಮಲ್ಕೊಂಡೇ ಇರ್ಬೇಕು, ಸುಸ್ತು ಆ ಥರದ್ದೆಲ್ಲ ಏನಿರ್ಲಿಲ್ಲ. ನನ್ನ ಹಸ್ಬೆಂಡ್ ಹೇಳೋರು ತುಂಬಾ ಸುಸ್ತಾಗುತ್ತೆ ನಿನ್ಗೆ, ಟೈಫಾಯ್ಡ್ ಇರೋಕ್ಕಾಗಲ್ಲ, ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ. ಬಟ್ ನನ್ಗೇನ್ ಹಂಗೆ ಅನಿಸ್ತಾ ಇರ್ಲಿಲ್ಲ. ನಾನು ರೆಸ್ಟ್ ಅಂತೂ ಮಾಡದಂಗಿಲ್ಲ. ಬಟ್ ವ್ಲಾಗ್ ಮಾಡ್ಕೊಂಡಿರ್ಲಿಲ್ಲ ಅಷ್ಟೇ. ಯಾಕಂದ್ರೆ ತಲೆ ಭಾರ ತುಂಬಾ ಇದ್ದಿದ್ರಿಂದ ಫೋನ್ ನೋಡ್ಬೇಕಾಗತ್ತೆ, ಎಡಿಟಿಂಗ್ ಮಾಡ್ಬೇಕಾಗತ್ತಲ್ವಾ, ಇನ್ನೂ ತಲೆನೋವು ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಫೋನಿಂದ ಅವಾಯ್ಡ್ ಮಾಡಿದ್ದೆ ಅಷ್ಟೇ. ಎಡಿಟಿಂಗ್ ಅಂತ ಕುತ್ಕೊಂಡ್ರೆ 1 ಅವರ್ 2 ಅವರ್ ಆಗ್ಬಿಡುತ್ತೆ. ಹಾಗಾಗಿ ಎಡಿಟಿಂಗ್ ಇಲ್ಲಿ ಹೋಗಿರ್ಲಿಲ್ಲ. ಹಾಗಾಗಿ ವ್ಲಾಗ್ ಕೂಡ ಮಾಡ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಫುಲ್ಲು ಸಪ್ಪೆ ಊಟ ಹೇಳ್ಬಿಟ್ಟಿದ್ರು ನನಗೆ ಟೈಫಾಯ್ಡ್ ಆಗಿರೋದ್ರಿಂದ. ನನಗಂತೂ ತಿನ್ನಕ್ಕಾಗ್ತಿರ್ಲಿಲ್ಲ. ಬರೀ ಗಂಜಿ ಕುಡಿಬೇಕು ಅಂತ ಹೇಳಿದ್ರು, ಬರೀ ಇಡ್ಲಿ ಉಪ್ಪಿಟ್ಟು ಇಷ್ಟೇ ಹೇಳಿದ್ರು, ಅಷ್ಟೇ ಮಾಡ್ತಿದ್ದೆ ನಾನಂತೂ ವಾರ ಫುಲ್ಲು. ಮಕ್ಳಿಗೂ ಅದೇ ನನಗೂ ಅದೇ ಈ ರೀತಿ. ಹಾಗಾಗಿ ನಾನೇನು ಕೂಡ ವ್ಲಾಗ್ ಮಾಡ್ಕೊಳಕ್ಕೂ ಆಗ್ಲಿಲ್ಲ. ತುಂಬಾ ಕ್ಲೀನಿಂಗ್ ಕೆಲಸ ಅಂತಲೇ ಏನು ಮಾಡ್ತಿಲ್ಲ. ಜಸ್ಟ್ ದಿನ ಏನಿತ್ತೋ ಅಷ್ಟೇ, ಬರೀ ತಿಂಡಿ, ಏನ್ ಮನೆ ಕಾಮನ್ ಕೆಲಸ ಏನಿತ್ತು ಡೈಲಿ ಕೆಲಸಗಳು ಅಷ್ಟು ಮಾತ್ರ ಮಾಡ್ಕೊಂತಿದ್ದೆ. ಎಕ್ಸ್ಟ್ರಾ ಕೆಲಸ ಅಂತ ಏನು ಮಾಡ್ತಿರ್ಲಿಲ್ಲ. ಇನ್ನು ಸ್ನಾನ ಮಾಡಬೇಡಿ ಅಂತ ಹೇಳಿದ್ರು ಒಂದ್ ವೀಕ್ ವರ್ಗೂನು, ಮತ್ತೆ ಜ್ವರ ಬರುತ್ ಮತ್ತೆ ಅಂತ, ಹಾಗಾಗಿ ಮಾಡಿರ್ಲಿಲ್ಲ. ಹಂಗು ಸ್ಟಾರ್ಟಿಂಗ್ ಅಲ್ಲಿ 2 ದಿನ ಮಾಡಿ, ಅಲ್ಲ ಜ್ವರ ಬಂದಾಗ ಜಸ್ಟ್ ಟ್ಯಾಬ್ಲೆಟ್ ತಗೊಂಡಿದ್ದೆ ಡಾಕ್ಟರ್ ಹತ್ರ ಹೋಗಿ. ಅವಾಗ ಟೈಫಾಯ್ಡ್ ಅಂತ ಇನ್ನ ಕನ್ಫರ್ಮ್ ಆಗಿಲ್ಲ. 2 ದಿನಕ್ಕೆ ತಲೆಗೆ ಸ್ನಾನ ಮಾಡೋದು ಮತ್ತೆ ಎತ್ತಾಕೊಂಡ್ಬಿಡ್ತು. ಹಂಗ್ ಮಾಡಿದಕ್ಕೆ ನಂಗೆ ಮತ್ತೆ ಈ ತರ ಎಲ್ಲ ಜಾಸ್ತಿ ಆಗಿದ್ದು. ಸ್ನಾನ ಮಾಡಿದ್ದೆ ನೆಕ್ಸ್ಟ್ ಡೇನೆ ಕೋಲ್ಡ್ ಎಲ್ಲ ಬಂದ್ಬಿಡ್ತು, ಸ್ಟಾರ್ಟ್ ಆಗ್ಬಿಡ್ತು.
ಅವಾಗಿಂದ ನಾನು 1 ವೀಕ್ ಮಾಡಕ್ ಹೋಗ್ಲಿಲ್ಲ. ಡಾಕ್ಟ್ರ್ ಏನ್ ಹೇಳಿದ್ರು ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿದೆ. ಈಗ ಅವ್ರು ಹೇಳ್ದಂಗೆ ಫಾಲೋ ಮಾಡೋದಕ್ಕೆ ಇವಾಗ ನನ್ಗೇನಿಲ್ಲ. ಸ್ವಲ್ಪ ತಲೆ ಭಾರ, ತಲೆನೋವು ಲೈಟ್ ಆಗಿದೆ. ಇನ್ನು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಇನ್ನು ಕಂಟಿನ್ಯೂ ಮಾಡೋಕ್ಕೆ, ಇನ್ನೂ 1 ವೀಕ್ವರೆಗೂ ಕಂಟಿನ್ಯೂ ಮಾಡಬೇಕು. ಇಷ್ಟು ನನ್ನ ಕತೆ. ಈ ರೀತಿ ಇದ್ದಿದ್ರಿಂದ ಸ್ವಲ್ಪ ವ್ಲಾಗ್ಸು ನಾನು ಒಂದು 2 ದಿನ 3 ದಿನಕ್ಕೆ ಹಂಗೂ ಕೂಡ ನನಗೆ ಮನ್ಸು ಒಪ್ತಿರ್ಲಿಲ್ಲ, ವ್ಲಾಗ್ಸ್ ಮಾಡಾಕೋಣ ವ್ಲಾಗ್ಸ್ ಮಾಡಾಕೋಣ ಅನ್ಸ್ತಿತ್ತು. ಹಾಗಾಗಿ ಮಧ್ಯ ಮಧ್ಯದಲ್ಲಿ ತೀರಾ ಜಾಸ್ತಿ ಗ್ಯಾಪ್ ಕೊಡ್ದಿರ ಇದ್ರೂ ಕೂಡ, ಹುಷಾರಿಲ್ಲ ಅಂದ್ರೂ ಕೂಡ ವ್ಲಾಗ್ಸ್ ಹಾಕ್ತಿದ್ದೆ. ಅದೇನೋ ಅನ್ಸುತ್ತಲ್ಲ, ಇನ್ನೂ ಕೂಡ ಬೇಜಾರಾಗ್ಬಿಡುತ್ತೆ ನಮ್ಗೆ ವ್ಲಾಗ್ಸ್ ಹಾಕಿಲ್ಲ ಅಂತಂದ್ರೆ. ಹಾಕ್ಲೇಬೇಕು, ನಮ್ಗೆ ಇರಕ್ಕಾಗಲ್ಲ ಇಲ್ಲ ಅಂದ್ರೆ ವ್ಲಾಗ್ಸ್ ಹಾಕಿಲ್ಲ ಅಂತ ಸಖತ್ ಬೇಜಾರಾಗ್ಬಿಡುತ್ತೆ ವ್ಲಾಗ್ಸೇ ಹಾಕಿಲ್ಲ ಅಂತಂದ್ರೆ. ಹಾಗಾಗಿ ಹಾಕ್ತಿದ್ದೆ. ಇಷ್ಟು ನನ್ನ ಕತೆ ಅಂತ ಹೇಳ್ಬೋದು. ಬಟ್ ನಾನು ಇವಾಗ ಆರಾಮಾಗಿದ್ದೀವಿ. ನಮ್ಮ ಅತ್ತೆ ಒಬ್ರು ಒಂದ್ ಸ್ವಲ್ಪ ರಿಕವರಿ ಆಗ್ಬೇಕು. ಇವಾಗ ಸದ್ಯಕ್ಕೆ ಅವ್ರನ್ನ ನೋಡ್ಕೊಂತಾ ಇದೀನಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಕರೆಕ್ಟ್ ಟೈಮ್ಗೆ. ನಾನು ನನ್ನ ಮಕ್ಳಿದ್ದಾಗ ಏನೋ ಒಂದು ತಿನ್ಕೊಂಡ್ಬಿಡ್ತಾ ಇದ್ವಿ ಬೆಳಗ್ಗೆದು, ಅಥವಾ ಏನಾದ್ರೂ ನಡೀತಾ ಇತ್ತು ಮಕ್ಳು ನಾನಿದ್ದಾಗ. ಬಟ್ ಇವಾಗ ಅವ್ರು ಇರೋದ್ರಿಂದ ಅವ್ರಿಗೆ ಮಧ್ಯಾಹ್ನದ ಮುದ್ದೆ ಸಾಂಬಾರ್ ಮಾಡ್ಲೇಬೇಕಾಗತ್ತೆ ಡೈಲಿ ಅಡುಗೆ. ರಾತ್ರಿ ಹೊತ್ತು ಕೂಡ ಅವ್ರಿಗೆ ಮುದ್ದೆನೆ ಮತ್ತೆ ಗಂಜಿನೋ ಕಾಫಿ ಇದೆಲ್ಲ ಇದ್ದೇ ಇರುತ್ತಲ್ವಾ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿನೇ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಸ್ವಲ್ಪ ವ್ಲಾಗ್ಸು ನಿಮ್ಗೆ ಕಮ್ಮಿನೇ ಅಂತ ಹೇಳ್ತೀನಿ. ಒಂದು ವೀಕ್ ಹಂಗೆ, ಆಮೇಲೆ ರೆಗ್ಯುಲರ್ ಆಗಿ ಹಾಕೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ, ಒಳ್ಳೊಳ್ಳೆ ವೀಡಿಯೋಸ್ ಹಾಕೋದಕ್ಕೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವ್ಲಾಗ್ ಬಂದ್ಬಿಡೋಣ. ನನ್ನ ಸ್ಟೋರಿ ಅಂತೂ ಮುಗೀತು. ಬೆಳಿಗ್ಗೆ ಟಿಫನ್ ಎಲ್ಲ ಆಯ್ತು, ಮಗ ಸ್ಕೂಲ್ಗೆ ಹೋದ. ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಸಾಮಾನೆಲ್ಲ ತೊಳ್ಕೊಂಡೆ. ನಾಳೆ ಗುರುವಾರ ಅಲ್ವಾ, ಪೂಜೆ ಮಾಡ್ತೀನಲ್ವಾ ಗುರುವಾರ ಗುರುವಾರ, ಹಾಗಾಗಿ ಇನ್ನೇನೋ ತೊಳೆದಿಟ್ಬಿಡೋಣ, ಮತ್ತೆ ಬೆಳಿಗ್ಗೆ ಎದ್ದು ಆಗಲ್ಲ ಅಂತ ಅಂದ್ಬಿಟ್ಟು ಕೆಲವೊಂದ್ಸಲ ಗುರುವಾರನೇ ತೊಳ್ಕೊಂಡೆಲ್ಲ ಪೂಜೆ ಮಾಡ್ತಿದ್ದೆ. ಬಟ್ ಇವತ್ತು ಆಗಲ್ಲ, ತೊಳ್ಕೊಂಡ್ಬಿಡೋಣ, ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಡೋಣ ದೇವ್ರ ಮನೆ ಅಂತ ಅಂದ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದೆ. ಹಾಗೆ ಇವತ್ತು ಸೊಪ್ಪು ಸಾರು ಮಾಡೋಣ ಅಂತ. ನಮ್ಮನೇಲಂತೂ ಮಸಾಲೆ ಸಾಂಬಾರ್ ಆಗಿರ್ಬೋದು, ಹುಳಿ ಸಾರು ಆಗಿರ್ಬೋದು, ಏನು ಕೂಡ ಮಾಡಿಲ್ಲ. ಯಾಕೆಂದ್ರೆ ಫುಲ್ ಸಪ್ಪೆ ಊಟ ಹೇಳೋದ್ರಿಂದ ಬರೀ ಬೇಳೆ ಸಾರು, ರಸಮು, ಸೊಪ್ಪು ಸಾರು, ಬಸ್ಸಾರು ಇಷ್ಟು ಮಾಡ್ತಿದ್ದೆ ಅಷ್ಟೇ. ಬಸ್ಸಾರು ಇಲ್ಲ, ಬರೀ ಸೊಪ್ಪು ಸಾರು ಅಷ್ಟೇ, ಇಷ್ಟೇ ಮಾಡ್ತಿದ್ದೆ. ಇನ್ನ ಅತ್ತೆಗೂ ಕೂಡ ಹುಷಾರಿಲ್ವಲ್ಲ, ಅವ್ರಿಗೂ ಅದೇ ಸಪ್ಪೆ ಊಟ ಹೇಳಿದ್ರಿಂದ ಪಾಪ ಅವರು ಎಷ್ಟು ಅಂತ ಬರೀ ಗಂಜಿ ಕುಡಿತಾರೆ, ಬರೀ ಇಡ್ಲಿ ತಿನ್ನಕ್ಕಾಗತ್ತೆ. ಹಾಗಾಗಿ ಮುದ್ದೆ ಸೊಪ್ಪು ಸಾರು ಮಾಡೋಣ ಅಂದ್ಬಿಟ್ಟು ಸೊಪ್ಪು ತಗೊಂಡಿದ್ದೆ. ಸೊಪ್ಪೆಲ್ಲ ಬಿಡಿಸಿಟ್ಟು ಸೊಪ್ಪು ಸಾರಿಗೆ ಇಟ್ಟಿದ್ದೀನಿ ಇಲ್ಲಿ. ಹಾಗೆ ಅದ್ರ ಮಧ್ಯದಲ್ಲಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ಇನ್ನೊಂದು ಟೈಮಿನ 12 ಗಂಟೆ ಆಗಿತ್ತು, 11 12 ಗಂಟೆ. ಅವ್ರು ಒಂದು ಗ್ಲಾಸ್ ಜ್ಯೂಸ್ ಕೊಡೋಣ ಅಂತ ಸುಸ್ತು ಅಂತಿದ್ರು. ಡೈಲಿ ಒಂದು ಆರೆಂಜ್ ಜ್ಯೂಸ್ ಅಥವಾ ದಾಳಿಂಬೆ ಜ್ಯೂಸ ಕೊಡ್ತಿದ್ದೆ, ಅವ್ರು ಕೂಡ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಡ್ತಿದ್ದೆ ಅಡುಗೆ ಮಾಡ್ತಾ ಮಾಡ್ತಾನೆ. ಇಷ್ಟು ಕತೆ. ಆಮೇಲೆ ಸೊಪ್ಪು ಸಾರು ರೆಸಿಪಿ ಕೇಳಿದ್ರಿ. ನಾನು ಮಿನಿ ವ್ಲಾಗ್ಸ್ ಹಾಕಿದಾಗ ನಾನು ರೆಸಿಪಿ ಏನು ಶೂಟ್ ಮಾಡ್ಕೊಂಡಿದ್ದೆ, ಜಸ್ಟ್ ವ್ಲಾಗ್ ಮಾಡಿದ್ನಲ್ವ, ಹಾಗಾಗಿ ಹಾಗೆ ಹೇಳ್ಬಿಡ್ತೀನಿ. ಇಲ್ಲಿ ನಾನು ಕುಕ್ಕರ್ಗೆ ತೊಗರಿಬೇಳೆ, ಹೆಸರು ಕಾಳು ಮತ್ತೆ ಪಾಲಕ್ ಸೊಪ್ಪು, ದಂಡ್ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಬೇಯಿಸ್ಕೊಂತ ಇದೀನಿ ಫಸ್ಟು. ಯಾಕಂದ್ರೆ ಇಷ್ಟೆಲ್ಲ ಬೇಯಿಸ್ಕೊಂಡ್ಬಿಟ್ಟು ಮತ್ತೆ ನಾನು ಇದನ್ನ ರುಬ್ಕೊಂಡ್ಬಿಡ್ತೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಒಂಚೂರು ಜೀರಿಗೆ ಹಾಕೊಂಡು ರುಬ್ಕೊಂಡ್ಬಿಟ್ಟು ಮತ್ತೆ ಇವಾಗ ಏನ್ ಬೇಯಿಸ್ಕೊಂಡಿದ್ದೀನಲ್ವ ಇವಾಗ ನೋಡಿ ಎತ್ಕೊಂತ ಇದೀನಿ. ಸೊಪ್ಪು ಮತ್ತೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಮಾತ್ರ ಎತ್ಕೊಂತ ಇದೀನಿ ರುಬ್ಬೋದಕ್ಕೆ. ತೊಗರಿಬೇಳೆ, ಹೆಸರು ಕಾಳು ಏನಿದೆ ಅಲ್ವಾ ಅದು ಹಾಗೆ ಬಿಡ್ತೀನಿ ಕುಕ್ಕರಲ್ಲಿ.
ಮತ್ತೆ ಇದನ್ನ ಸೊಪ್ಪನ್ನ ಮಾತ್ರ ರುಬ್ಕೊಂತೀನಿ. ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಜೀರಿಗೆ ಹಾಕಿ ಇಷ್ಟನ್ನು ಕೂಡ ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕೊಳೋದು ಅಷ್ಟೇ. ಬೇಳೆ ಎಲ್ಲ ಮಿಕ್ಸ್ ಆಗಿ ನೀರು ಹಾಕ್ಬಿಟ್ಟು ಹಾಕೊಂಡ್ರೆ ರೆಡಿ ಆಗುತ್ತೆ. ನಾನು ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ನಾನು ಸಪ್ರೇಟಾಗಿ ಸ್ಟಾರ್ಟಿಂಗ್ ಹಳೆ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾನು ಈ ರೆಸಿಪಿನ ಹಾಕಿದ್ದೆ, ಸೊಪ್ಪು ಸಾರು ಅಂತ ಅಂದ್ಬಿಟ್ಟು. ತುಂಬಾನೇ ಚೆನ್ನಾಗಿರುತ್ತೆ, ಚೆಕ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ನಾನು ರೆಸಿಪಿಲಿ ಶೂಟ್ ಮಾಡ್ಕೊಂಡಿಲ್ಲ, ಹಾಗಾಗಿ ನಾನು ಡೀಟೇಲಾಗಿ ತೋರ್ಸೋಕ್ಕಾಗಿಲ್ಲ, ನಾನು ಹಾಗೆ ಹೇಳಿದ್ದೀನಿ. ಫೈನಲಿ ಮಧ್ಯಾಹ್ನದ ಅಡುಗೆನೂ ಕೂಡ ರೆಡಿ ಆಯಿತು. ರೈಸು ಮತ್ತು ಸಾಂಬಾರು ಮಾಡಿದ್ರೆ ರಾತ್ರಿ ಮುದ್ದೆ ಮಾಡ್ಕೊಳ್ಳೋಣ, ಬೆಳಿಗ್ಗೆ ದೋಸೆ ತಿಂದಿದ್ರಲ್ವಾ, ಹಾಗಾಗಿ ಮುದ್ದೆನೂ ಮಾಡೋಕೆ ಹೋಗ್ಲಿಲ್ಲ. ಅವ್ರನ್ನ ಕೇಳ್ತೀನಿ ಏನು ಬೇಕು ಅಂತ, ಅವ್ರಿಗೆ ಏನು ಬೇಕೋ ಅದನ್ನ ಮಾಡ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ, I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಸಿಗೋಣ, ಅಲ್ಲವರೆಗೂ ಕಾಯ್ತಾ ಇರಿ. Till then take care, bye bye.